ಆರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಆರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಇನ್ನೊಂದ್ಸಲಿ ಹಾಕಿ ಗುರುಗಳೇ.
ಆರತಿ ಭಾರತಿ ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಆರತಿ ಭಾರತಿ ಕಲ್ಪನ ಮಂಜುಳ ಚಂದ್ರಕಲಾ ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು. ಇವರೇ ನಮ್ಮ ಕಲಿಯುಗದ ಪಂಚಕನ್ಯೆಯರು.
ಗುರುಗಳೇ,
ಈ ಪಂಚದೇವಿಯರ ಪೂಜೆ ಆಹಾಹಾ ಎಷ್ಟೊಂದು ರೋಮಾಂಚಕರವಾಗಿದೆ.
ಅಯ್ಯೋ ಪೂಜೆ ಇರ್ಲಿ ಗುರುಗಳೇ, ಅವಳ ತುಟಿ ನೋಡು ಗುರುಗಳೇ, ತುಟಿಯ. ಆಹಾ ಆಹಾ.
ಸೀತಾ, ಸೀತಾ,
ಗುರುಗಳೇ ಗುರುಗಳೇ ಗುರುಗಳೇ,
ಅವಳ ತುಟಿ ನೋಡುದಂಗಿರ್ಲಿ, ಆ ರಚಿತಾ ರಾಮ್ ಸೊಂಟ ನೋಡ್ಲಾ?
ಅಯ್ಯೋ ಅಯ್ಯೋ, ಅದ ಹೇಳಿರೋ ಗುರುಗಳೇ, ಇಲ್ಲಿ ನೋಡಿ ಗುರುಗಳೇ, ಮೋಹಕ ತಾರೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ಇವಳು ಹಿಂಗಿರುದ್ಕಲ್ಲ ಎಲ್ಲ ಇವಳೇ ಬೇಕು ಅನ್ನೋದು.
ಹೌದು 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 ಗುರುಗಳೇ, ಏನಂತೀರಾ?
ಶಿಷ್ಯ
ಅಕ್ಕ ಒಂದ್ ಮೋರ್ ಒಂದ್ ಮೋರ್ ಅನ್ಬೇಕು ನೀವೆಲ್ಲ.
ಶಿಷ್ಯ, ಇದೇ ಖುಷಿಯಲ್ಲಿ ಒಂದು ಭಂಗಿ ಹೊಡಿವ.
ಗುರುಗಳೇ, ಹಾ ಬನ್ನಿ ಗುರುಗಳೇ, ತಮ್ಮ ಸ ಕಾರ್ಯವನ್ನು ನನ್ನ ಕಾರ್ಯ ಎಂದು ತಿಳಿದು ಮಾಡೋಣ ಬನ್ನಿ, ಮಾಡೋಣ ಬನ್ನಿ.
ಅಸ್ ಅಸ್ಸೋ ಶಿಷ್ಯ,
ಗುರುಗಳೇ ತಗೊಳ್ಳಿ ಗುರುಗಳೇ, ತಗೊಳ್ಳಿ ಗುರುಗಳೇ.
ಇನ್ನು ಹಸಿಲ್ವಾ?
ಧಮ್ಮರ ಧಮ್ ಋತು ಜಯ ಹಂ ಬೋಲೋ ಶುಭ ಹರೇ ಕೃಷ್ಣ ಹರೇ ರಾಮ್ ಹರೇ ಕೃಷ್ಣ ಹರೇ ರಾಮ್ ಧಮ್ಮರ ಧಮ್ ಋತು ಜಯ ಹಂ.
ಶಿಷ್ಯ, ಇದು ಗಾಂಜಾ ಗಿಂಜ ಏನೋ ಮಿಕ್ಸ್ ಮಾಡಿದಿಲ್ಲ?
ಗುರುಗಳೇ, ಏನೂ ಇಲ್ಲ ಗುರುಗಳೇ.
ಏನು
ಗುರುಗಳು ಬಂಗಿತಾನೇ ಸೇದ್ಬೇಕು ಗುರುಗಳೇ. ಸೇದಿ ಸೇದಿ.
ಏನು ಬಂಗಿ ತರ ಸ್ಮೆಲ್ ಬಂತು, ಅದಕ್ಕೆ ಕೇಳಿದೆ. ಸ್ವಲ್ಪ ಸೇರಿದ್ರೆ ನಸೆ ಬಂದಂಗ ಆಯ್ತದಲ್ಲ ಸಿದ್ದಲವು.
ಆ ಹೆಣ್ಣು ಮುಚ್ಚಿಡ್ಕಂದ್ರೆ ನಸೆ ಅದಾಗ ಅದೇ ಬರ್ತದೆ ಗುರುಗಳೇ.
ಸಿದ, ಇದೇ ಇದೇ ಖುಷಿಲಿ ನನ್ನ ಬಗ್ಗೆ ಒಂದ್ ಒಳ್ಳೆ ತತ್ವ ಪದ ಆಡು.
ಗುರುಗಳೇ, ಗುರುಗಳೇ ಆಡಾಡ ಬಿಡಿ ಗುರುಗಳೇ, ಅದಕ್ಕೇನು
ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ. ನಾರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ, ನಾರಿಯ ಸೀರೆ ಕದ್ದ ರಾಧೆಯ ಮನವ ಗೆದ್ದ, ಕಳ್ಳರ ಕಳ್ಳ ಕೃಷ್ಣನು ಬಂದ ಮೋಹದ ಮೋಡಿ ಹಾಕಿದ. ಕೃಷ್ಣ ಮುರಾರೇ. ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ, ಬೋಲೋ ಶ್ರೀ ಕೃಷ್ಣ ಪರಮಾತ್ಮ ಕಿ ಜೈ.
ಲೇ ಸಿದ್ಧ, ನನ್ನ ಶಿಷ್ಯನಾಗಿ ನನ್ನನ್ನೇ ಟೀಕೆ ಆಡ್ತಾರ ಆಡು ಹೇಳ್ತೀಯಲ್ಲ,
ಗುರುಗಳೇ. ಇದು ಟೀಕೆ ಅಲ್ಲ ಗುರುಗಳೇ, ಹೊಗಳಿಕೆ ಹೊಗಳಿಕೆ ಗುರುಗಳೇ. ನಮ್ಗೊಂದೆರಡು ಪಪ್ಪು ಕೊಟ್ಟಿದ್ರೆ ಆಗುದು.
ನನಗಾಲೇ ಸ್ವಲ್ಪ ತಲೆ ತಿರ್ಗದಂಗ ಆಯ್ತಾದೆ. ತಗಪ್ಪ ನೀನೆ ಹೊಡ್ಕೊ.
ಕೊಡಿ ಕೊಡಿ ಗುರುಗಳೇ.
ಧಮ್ಮರಂ ಋಕ್ ಜಯ ಹಂ ಬೋಲೋ ಶುಭ ಶ್ಯಾಮ್. ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ.
ಅಪರೇ ಅಪರೇ,
ಏ ಗಂಡಸ್ರು ಕೂಗಿದ್ರೆ ಅಪ್ಪರಿಗೆ ಕೇಳಿಸಲ್ಲ ಅನ್ಸುತ್ತೆ.
ನೀನು ನೀನು ಕೂಗಮ್ಮಿ.
ಆ ನಾ ಕೂಗ್ತೀನಿ ನೋಡು. ಅಪ್ಪರೇ ಅಪ್ಪರೇ,
ಏಯ್ ಲೇ ಸಿದ್ಧ, ಲೋ ಸಿದ್ಧ, ಸರಿ ಬಿಡು.
ದೊಡ್ಡಪ್ಪರಿದಾರೇನ್ರಿ?
ಥು, ನನ್ನ ಮಗನೇ ಸಿದ್ಧ. ಲೋ
ಹಾ, ಏನಾಯ್ತು ಗುರುಗಳೇ? ಏನಾಯ್ತು ಗುರುಗಳೇ? ಏನಾಯ್ತು ಗುರುಗಳೇ?
How how
ಏನ್ ಹೇಳಿ, ಏನ್ ಮಾಡ್ಬೇಕು ಹೇಳಿ ಗುರುಗಳೇ?
how how ಆಚೆ ಯಾರೋ ಭಕ್ತಾದಿಗಳು ಕೂಗ್ತಾರ ಹೋಗಿ ನೋಡ್ಲಾ?
ಹೌದಾ ಗುರುಗಳೇ? ಕರಿತೀನಿ ತಡಿ ಗುರುಗಳೇ. ಗುರುಗಳೇ ಗುರುಗಳೇ, ನೋಡಿ, ಅಲ್ಲಿ ನೋಡಿ.
ಓ
ಅಯ್ಯಯ್ಯೋ,
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ ಸಾಟಿ ಬೇರಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ, ಶಿವ ಭಕ್ತನಿಗೆ ನರಕ ಇಲ್ಲ, ಜನ್ಮ ಜನ್ಮಗಳ ಪಾಪವೇ ಇಲ್ಲ. ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ ಸಾಟಿ ಬೇರಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ.
ಯಾರು ಯಾರು? ವಾ, ಮರಿಯಾ ಬಂದ್ರಾ?
ಹ್ಞೂ,
ಬಂದ್ರಾ? ಆ ನಿನ್ನು ಸಾವಿರ್ತೀನಿ ಬಂದ.
ಈ ಸ್ವಾಮಿಗಳು ನಮ್ಮನ್ನೆಲ್ಲ ಮುಟ್ಟಿಸ್ಕೊತಾರಲ್ಲ ಹಿಂಗೆ.
ಗೊತ್ತಿಲ್ಲ ಕಣಮ್ಮಿ, ನಮ್ಮ ಹರಿಜನರು ಅಂತ ಗೊತ್ತಿಲ್ಲ ಅವಕ್ಕೆ.
ಆಹಾ, ಗೊತ್ತಿಲ್ಲ. ಅಪ್ಪರೇ, ಅವಾಗಿಂದ ಕೂಕತ್ತಾ ಇದೀವಿ, ದೊಡ್ಡಪ್ಪರ್ ಇದಾರೇನ್ರಿ?
ಹಾ,
ಇದಾರೆ ಇದಾರೆ. ಈಗ ತಾನೇ ಪೂಜೆಗೆ ರೆಡಿ ಮಾಡ್ಕೊಂಡು ಲಿಂಗದ ಪೂಜೆಗೆ ರೆಡಿಯಾಗ ಅವ್ರೆ. ನೀವು ಬಂದಿರೋ ವಿಚಾರವ ಹೋಗಿ ಅವ್ರಿಗೆ ಮುಟ್ಟಿಸ್ತೀನಿ. ಇರಿ ಇರಿ ಮರಿಯಾ, ಇರು ಇರು.
ಏನಮ್ಮಿ ಲಿಂಗ ಲಂಗ ಅಂತಾನೆ
ವೇದಾಂತ ವೈದ್ಯ ವೈರಾಗ್ಯ ರಾಜ ಶಿವಾನಂದ ಸದ್ಗುರು ಶ್ರೀ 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 ಮೈಸೂರು ಚೈತ್ರಾನಂದ ಸ್ವಾಮೀಜಿಗೆ
ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಬಹುಪರ. ಗುರುಗಳೇ ಗುರುಗಳೇ,
ಭಕ್ತ, ನನ್ನನ್ನು ಕೂಗಿಕೊಳ್ಳಲು ಕಾರಣವೇನು?
ಕಾರಣವೇನೆಂದರೆ ಇಬ್ಬರು ದಂಪತಿಗಳು ಮಗುವಿಗಾಗಿ ಕಾದು ನಿಂತಿದ್ದಾರೆ ಗುರುಗಳೇ.
ಹ್ಮ್
ನಿಮ್ಮ ಅಪ್ಪಣೆ ಆದರೆ ಅವರನ್ನು ಒಳಗೆ ಬರೋಳ್ತೀರಿ ಗುರುಗಳೇ.
ಆಹಾ, ಅಮೃತಾಸ್ತೆ, ಬಸಪ್ಪನ ಕೊಂಡ, Yadaganahalli.
ಹ್ಮ್
ಆಹಾ ಸಿದ್ಧ, ಅಮೃತ ಯೋಗವಿದೆ.
ಆ ಗುರುಗಳೇ, ಆಹಾ ಆ ಆ
ಈ ಸಮಯದಲ್ಲಿ ಲಿಂಗ ಪೂಜೆ ಮಾಡಿದ್ರೆ ಮಕ್ಕಳು ಫಲ ಆದರೂ ಆಗ್ಬೋದು.
ಹೌದಾ ಗುರುಗಳೇ?
ಬಂದ ವೇಳೆ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಚೆನ್ನಾಗಿದೆ.
ಲಿಂಗ ಪೂಜಾ ದರ್ಶನಕ್ಕೆ ಅವರನ್ನು ಒಳಗೆ ಬಿಡು.
ಆ ಬರಲೆಡೆ, ನಿಮ್ಮ ಕಾರ್ಯವನ್ನು ನನ್ನ ಸ್ವಕಾರ್ಯ ಎಂದು ತಿಳಿಕೊಳ್ಳು.
ಹ್ಮ್
ಅಪ್ಪಣೆ ಕುಡಿ ಮಹಾಗುರುಗಳೇ, ಅಪ್ಪಣೆ ಕೊಡಿ.
ಬರೇಳು ಸಿದ್ಧ.
ಮರಿಯಾ, ಏನು ಇಲ್ಲ, ರೆಡಿ ಮಾಡ್ಕೊಂಡಿದಂತೆ ಗುರುಗಳು.
ಬುದ್ಧಿಯವರ
ಹಂಗೆ ಒಳಗೆ ಕಳಿಸು.
ಅಪರ ಅದೇನು ದೊಡ್ಡ ಸ್ವಾಮಿಗಳು ಲಿಂಗ ಲಂಗ ಅದೇನೇನು ಅಂತಾರೆ?
ಅಯ್ಯೋ ಅಯ್ಯೋ ಮರಿಯಾ, ಇಪ್ಪತ್ತೊಂದು ವರ್ಷದಿಂದ ಅವರ ಸೇವೆ ಮಾಡ್ಕೊಂಡು ಕೂತೀನಿ. ಅವ್ರ ಲಿಂಗುದ್ದು ನನಗೆ ಇನ್ನೂ ಗೊತ್ತಾಗಲಿಲ್ಲ. ಈಗ ಬಂದ್ಬಿಟ್ಟು ನೀನ್ ಲಿಂಗುದ್ದು ಲಿಂಗುದ್ದು ಎಲ್ಲಿ ಅಂದ್ರೆ ಏನ್ ಅರ್ಥ ಅದು ನಿನಗೆ ಗೊತ್ತಾಗಲ್ಲ, ಸುಮ್ಮಿರು ಮರಿಯಾ.
ಅಪ್ಪರೇ, ಅವನ್ಗೆ ಸ್ವಲ್ಪನೂ ಬುದ್ಧಿ ಇಲ್ಲ.
ಹಾ
ನಾನ್ ಹೇಳ್ತೀನಿ, ಏ ನಿನ್ ಸ್ವಲ್ಪನಾದ್ರೂ ಬುದ್ಧಿ ಆಯ್ತಾ? ಸ್ವಾಮಿಗಳು ಹೇಳಿದ್ ಕೇಳಿಸ್ಕೊಂಡ? ಇಪ್ಪತ್ತು ವರ್ಷದಿಂದ ಅವ್ರವ್ರ ಲಿಂಗ ಅವ್ರವ್ರೇ ನೋಡ್ಕೊಂಡಿಲ್ವಂತೆ.
ನಮಗ್ ಯಾಕೆ ಅವ್ರ ಲಿಂಗದ ವಿಷಯ ಅಂತ ಬಿಡು.
ಸರಿ ಸರಿ ಸರಿ.
ನೋಡುವ ಸಮಯ ಈಗ ಬಂದಿದೆ ಭಕ್ತೆ.
ಅಪ್ಪರೇ, ಲಿಂಗ ಪೂಜೆ ಸಮಯಕ್ಕೆ ಬಂದಿದೀವಿ ಅಂದ್ಮೇಲೆ ನಮ್ ಕೆಲ್ಸ ಪಾಸ್ ಆಯ್ತದೆ ಅಲ್ವೇನ್ರಿ?
ಅದೇ ಆಗುತ್ತೆ, ಅದೇ ಆಗುತ್ತೆ. ಬನ್ನಿ ಬನ್ನಿ.
ಬುದ್ಧಿ ಅಡ್ಬಿದ್ದೆ.
ಗುರುಗಳೇ, ಏನಾಯ್ತು ಗುರುಗಳೇ?
ಏಯ್, ಯಾರೋದು?
ತೂ ತಳಿ. ಯೋ ಮರಿಯಾ, ನೀನ್ ಯಾಕಯ್ಯ ಒಳಕ್ ಹೋದೆ?
ನೀ ಮೇಲೋ ಬುದ್ಧಿ ಹೋಗಿ ಹೋಗಿ ಅಂದದ್ದು.
ಮಂತ್ರ ಯಾರ್ಗಾಕ್ಬೇಕು?
ನಾನು ಆಕಿಗೆ, ನಾನು ಆಕಿ.
ಎರೂರ್ ಯಾರು? ನಮ್ ಗುರುಗಳ ಫಲ ಏನಾರ ನಿನಗ್ ತಟ್ಬಿಟ್ಟು ನೀನ್ ಬಸ್ರ ಆದ್ರೆ Yadaganahalli ಜನ ಇನ್ನೂ ಏನ್ ತಿಳ್ಕೊಂಡ್ರ ನಾಳಕ್ ನಿನ್ ಬಗ್ಗೆ?
ಏ ಏ ಇಲ್ಲ ಇಲ್ಲ ಬುದ್ಧಿ.
ಹೊಸಿ ಜ್ಞಾನವಾಗಿ ಮಾಡು.
ಓ ತಪ್ಪಾಯ್ತು ಬುದ್ಧಿ.
ನಿನ್ ಯಾರು ಕರೆದವ್ರು ಹೋಗಿ ಮುತಿ ಎತ್ಕೊ ಹೋಗಿದ್ಯಲ್ಲ, ಎತ್ಕೊಟ್ಬಿಟ್ಟಿಯಾ?
ಸರಿ ಸರಿ ಬುದ್ಧಿ.
ಸುಮ್ ನಿಂತ್ಕೊ ಸೈಡ್ಗೆ. ಮಾಡವ್ವ, ನೀನ್ ಬಾರವ್ವ.
ಒಂದ್ ನಿಮಿಷ ಪರೆ. ಅಯ್ಯಯ್ಯೋ, ಮುಂಚೆ ನೀನೋಗಿ ನೀನ್ ಬಸರ ಬಿಟ್ಟಿದ್ರೆ ಓ ಮರೆ ಎಲ್ಲಿಂದ ಹೇಳ್ತಾ ಇದ್ದೆ ನೀನು ಅಂತ.
ಏ ಮುಂಚೆ ನೋಡಿ.
ಅಲ್ಲ ಹೇಳ್ದೆ ಎಲ್ಲಿಂದ ಉರಿತಿದ್ದೆ ಅಂತ.
ಹಾ ಮಳೆ ಹೋಗು, ಒಳಕ್ ಹೋಗ್ಬಿಟ್ಟು.
ಆ ಆ ಆಹಾ
ಏ ಸುಮ್ನೆ ಹೋಗಮ್ಮಿ, ನಾವಿಷ್ಟು ದಿನ ಮಾಡಿದ ಪ್ರಯತ್ನ ಎಲ್ಲ ಒಳೆಯಲ್ಲಿ ಹುಣ್ಸೆಂಟಿ ಆದಂಗ ಆಗ್ಬಿಡ್ತದೆ.
ಬುಕ್ ಪ್ಲಾಟ್ ಹತ್ರ.
ಹೋಗು. ಆ ಕೊಯ್ಲಿ ಆ ಬುದ್ಧಿಯವ್ರ ಪಾದದ ಕೆಳಗ್ ಮಡಗ್ಬಿಟ್ಟು ಹಾಕ್ತಾರೆ, ಹಾಕಿಸ್ಕೊ ಬಂದ್ಬಿಡು.
ಆ ಆ ಏನ
ಏ ಮಂತ್ರ ಕಣ ಅಣ್ಣಾಡಿ, ಮಂತ್ರ ಮಂತ್ರ.
ಹಿರಿಯ, ಯಾಕೋ ಈ ವಾತಾವರಣ ಎಲ್ಲ ನೋಡ್ತಾ ಇದ್ರೆ ಸಾನೆ ಭಯವಾಯ್ತೈತೆ.
ಆ
ಇವಯ್ಯ ನೋಡಿದ್ರೆ ಬರ್ಗೆಟ್ಟವ್ ನಂಗೆ ನನ್ನೇ ಮ್ಯಾಕಿಂದ ಕೆಳಗೆ, ಕೆಳಗಿನ ಮ್ಯಾಕೆ ನೋಡ್ತಾವ್ನೆ. ಒಳಗಡೆ ಆ ಸ್ವಾಮಿ ನೋಡಿದ್ರೆ ಪಿಡ್ಸ್ ಬಂದು ನಡ್ದಂಗ ಆಡ್ತಾವ್ನೆ. ನಂಗೆ ಯಾಕೋ ತುಂಬಾ ಭಯ ಐತೈತೆ. ಬಾ, ಹಾಕ್ ಹಾಕದ್ ಹಾಕ್ತಾರೆ, ಇಬ್ರಿಗೂ ಸೇರ್ಸ್ಬಿಟ್ಟೆ ಹಾಕ್ಲಿ ಬಾ.
ಏ ಏ
ಭಕ್ತೆ, ಇಬ್ರು ಹೋದ್ರೆ ಅದು ಫಲಿಸುದಿಲ್ಲ. ನಮ್ದೇನಿರು ಸೀರೆಗೆ ಲಿಂಗುದ್ ಪೂಜೆ ಸರಿಯಾದ ಸಮಯ, ಬೇಗ ಬನ್ನಿ.
ಓಂ
ಹೋಗು ಮಾಡು, ಹೋಗು, ತಡಗೋಯ್ತದೆ ಹೋಗೋ.
ಓ, ಯಾವಾಗ ನೋಡಿದ್ರು ಬರೀ ನನಗೆ ಬೈತಾ ಇರ್ತೀಯ. ಮಾಡೋ ಕೆಲ್ಸ ಸರಿಯಾಗಿ ಮಾಡಿದ್ರೆ ಈಗ ಇನ್ನೊಬ್ರು ತಮ್ಮ ಕೇಳೋ ಪರಿಸ್ಥಿತಿ ಬರ್ತಿತ್ತ ನಮ್ಗೆ.
ಆಯ್ತು ಹೋಗಮ್ಮೆ, ಆಯ್ತು ಹೋಗ, ಹೋಗಿದ್ ಬಂದ್ಬಿಡು.
ಅವ್ವ, ಇವಯ್ಯ ನನ್ನೇ ನೋಡ್ತಾವ್ನೆ, ನಂಗ್ ಭಯ ಆಯ್ತು.
ಅವ್ರ ನನ್ನ ಅಮಿಕತ್ವಿ ಈಚೆ.
ಅಮ್ಮಿಕತಿಯಾ ನಿಜವಾಗ್ಲು?
ಹ್ಞೂ ಹೋಗಮ್ಮೆ, ನೀನು ಹಾಕ್ಸ್ಕೊ ಬರೋಗು.
ಸರಿ ಹಿರಿಯ, ಒಳಗಡೆ ಹೋಯ್ತೀನಿ.
ಹಾ ಹ್ಮ್
ಒಳಗಡೆ ಹೋಯ್ತಿದ್ದಂಗೆ ಸ್ವಲ್ಪ ಹೊತ್ತು ಬಿಟ್ಟು ಏನಾದ್ರೂ ಜೋರಾಗಿ ಶಬ್ದ ಬಂತು ಅಂದ್ರೆ ಪಟಾರ್ನೆ ಒಳಗಡೆ ಬಂದ್ ನೋಡ, ಅಲ್ಲಿ ಅವನ ನಾ ಬತ್ತೀನಿ ಅಂತವನೆ.
ಯಾರಮ್ಮ?
ಯಾರೋ ಅವನು ಸ್ವಾಮಿಗಳಿಗಿಂತ ಬರ್ಗೆಟ್ ಹೋಗ್ಬಿಟ್ಟವನೆ ಅನ್ಸುತ್ತವ.
ಸುಮ್ನೆ ಹೋಗಮ್ಮೆ ಒಳಕ್ಕೆ.
ಸಿದ್ಧ,
ಬಿರ್ನೆ ಬಂದ್ಬಿಡು.
ಹೋಗ್ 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 ಹೋಗು.
ಲಿಂಗ ಪೂಜಾ ಸಮಯಕ್ಕೆ ಟೈಮ್ ಮೀರ್ತಾ ಇದೆ.
ಮರಿಯಾ, ನಾನೇ ಹೇಳಿಲ್ವೇ, ಕಳಿಸು ಮರಿಯಾ, ಕಳಿಸು, ಕಳಿಸಿ ಹೋಗಿ ಎತ್ತಾಕ ಹೋದ.
ತಡ್ಕಳಿ ತಡ್ಕಳಿ, ಹೋಗ. ಹ್ಞೂ
ಮಾಡವ್ವ, ಬಾರವ್ವ.
ಅಯ್ಯಯ್ಯೋ, ಎಲ್ಲರೂ ಹಿಡ್ಕತ್ತವ್ರೆ.
ಅಪ್ಪ ಮರಿಯ, ನಮ್ಮ ಸ್ವಾಮಿಗಳು ಲಿಂಗದ ಪೂಜೆ ನಿನ್ನ ಹೆಂಡ್ರು ಮಾಡ್ತಾರೆ, ನನ್ನ ಸೇವೆ ನೀನು ಮಾಡುವೆ ಬಾ ಭಕ್ತ ಬಾ.
ಸರಿ ಅಪ್ಪರ.
ಅಪ್ಪರೇ ಅಟ್ಟದೆ,
ಭಕ್ತೆ ಸರಿಯಾಗಿ ಕಾಲಿಗೆ ನಮಸ್ಕರಿಸು.
ಒತ್ತು ಭಕ್ತ ಒತ್ತು, ಆಯ್ತದೆ ಒತ್ತು.
ಅಪ್ಪರೇ ಅಟ್ಟದೆ.
ಯಾವುದೋ ಈ ಬೊಂಬೆ ಯಾವುದೋ, ಊರ್ವಶಿಯ ಕುಲವು ಮೇನಕೆಯ ಚೆಲುವು, ಕಾಳಿದಾಸನ
ಎಡದ ಮ್ಯಾಕ್ ಹಾಕೊಂಡ
ಪ್ರೇಮಗೀತೆಯೋ.
ಮುಂದಕ್ಕೆ ಹೋಗೋಣ.
ಭಕ್ತೆ ಬಾ, ನನ್ನ ಸಮೀಪದಲ್ಲಿ ಕುಳಿತುಕೋ.
ಏನ್ರಿ ಅಪ್ಪರೇ,
ನನ್ನ ಸಮೀಪದಲ್ಲಿ ಕುಳಿತುಕೋ ಬಾ ಭಕ್ತೆ.
ಯಾಕೋ ಕೈ ತೋರಿಸ್ತಾರ ರೀತಿನೇ ಸರಿ ಇಲ್ವಲ್ಲ ಅಪ್ಪರೇ?
ಲಿಂಗ ಪೂಜಾ ಮಾಡ್ಬೇಕಾದ್ರೆ ಈ ತರ ಎಲ್ಲ ಮಾಡ್ಬೇಕಾಗುತ್ತೆ. ಇಲ್ಲಿ ಬಾ ಕುತ್ಕೋ ಭಕ್ತಳೆ. ಭಕ್ತೆ ಇನ್ನೂ ಸಮೀಪಕ್ಕೆ ಬಾ.
ಆ
ಆಹಾಹಾ, ಏನು ಮೈ ಮಾಟ ಇವಳ್ದು. ಇದಕ್ಕೆ ಅಲ್ವೇ ಮಂಡ್ಯ ಜನ ಎಲ್ಲ ಇವಳೇ ಬೇಕು ಅನ್ನೋದು.
ಅಪ್ಪರೇ
ಏ ನೋಡ್ಬ್ಯಾಡ್ದು ಕಣೆ ಯಾವ
ಅಪ್ಪರೇ, ನೀವು ನಮ್ಮನ್ನ ಆತರ ಎಲ್ಲ ಮುಟ್ಟಬಾರ್ದು ಅಪ್ಪರೇ. ನೀವು ಸ್ವಾಮಿಗಳು, ದೇವ್ರಿದ್ದಂಗೆ, ನಾವು ಮಾಮೂಲಿ ಜನ. ನೀವು ನಮ್ಮನ್ನ ಆತರ ಎಲ್ಲ ಮುಟ್ಟಬಾರ್ದು, ನಮ್ ಬಳಕೆ ನಿಮ್ಗೆ ಆಗಲ್ಲ.
ಏ ಬಳಕೆ ಒಳಿಕೆ ಎಲ್ಲವೂ ಆಗುತ್ತದೆ.
ಹಾ
ದೇವನುಲಿ ದಾತನೇ ಜಾತನೆಂದು ಸರ್ವಜ್ಞ ಕವಿಯೇ ಹೇಳಿರುವಾಗ ನಮ್ಮಲ್ಲಿ ಜಾತಿ ಭೇದಗಳಿಗೆ ಅವಕಾಶವಿಲ್ಲ. ಬಾ ಭಕ್ತಳೆ, ಇನ್ನು ಸಮೀಪದಲ್ಲೇ ಕುಳಿತು.
ಭಕ್ತ, ಈಗ ಲಿಂಗ ಪೂಜೆ ಶುರುವಾಗಿದೆ, ನೀನು ಒತ್ತು. ಈಗ ತಾನೇ ಲಿಂಗ ಪೂಜೆ ಶುರುವಾಗಿದೆ, ಒತ್ತು ಒತ್ತು.
ಅಪ್ಪರೇ, ನೀವು ಜಾತಿ ಗೀತಿ ಏನು ನೋಡೋದಿಲ್ಲ ಅಂತೇನಿ?
ಹೇಳು ಭಕ್ತೆ, ಯಾವುದೇ ಕಾರಣಕ್ಕೂ ಜಾತಿ ಗೀತಿಗೆ ನಮ್ಮಲ್ಲಿ ಆಸ್ಪದವಿಲ್ಲ.
ಆಹಾ, ಅಂದ್ರೆ ನೀವೊಂಥರ ನಿತ್ಯಾನಂದ ಸ್ವಾಮೀಜಿಗಳಿದ್ದಂಗೆ ಏನಿ?
ಒಂದು ರೀತಿ ಹಾಗೇ ಇದ್ದರೂ ಇರಬಹುದು.
ಅಪ್ಪರೇ, ನಮ್ಮ ಮನೇಲಿ ನೀವು ಊಟನೂ ಮಾಡ್ತೀರೇನ್ರಿ?
ಭಕ್ತೆ, ನೀನು ಪ್ರೀತಿಯಿಂದ ಕೊಟ್ಟರೆ ಊಟ ಏನು ಅದನ್ನೂ ಮಾಡ್ತೀವಿ ಭಕ್ತಳೇ.
ನಿಮ್ಮ ನೋಡಿದ್ರೇನೆ ಗೊತ್ತಾಗ್ತಾ ಇದೆ ಅಪ್ಪರೇ, ಸಿಕ್ಕಾಬಟ್ಟೆ ಬರ್ಗೆಟ್ ನಿಂತಿದ್ದೀರಾ ಅಂತ. ಅಪ್ಪರೇ, ನಿಮ್ಮನ್ನ ಎಂದು ಕರ್ಕೊಂಡೋಗಿ ಊಟಕ್ಕೆ ಬಡಿಸ್ತೀನೋ ಅಂತ ಜೀವ ಉಕ್ಕರಿಸ್ತೈತೆ ಅಪ್ಪರೇ.
ಆ ಅಯ್ಯೋ ಭಕ್ತಿ, ನಾನ್ ನಿಮ್ಮ ಮನೆಗೆ ಯಾವಾಗ ಬಂದೆ, ನಿಮ್ಮ ಮನೇಲಿ ಊಟ ಮಾಡ್ತೀನೋ ಅಂತ ನನ್ನ ಜೀವನೂ ಉಕ್ಕರಿಸ್ತಾನೆ ಭಕ್ತಳೇ.
ಆ ಅಪ್ಪರೇ, ಉಕ್ಕೋ ವಯಸ್ಸಲ್ವಾ, ಅದಕ್ಕೆ ಉಕ್ತೈತೆ.
ಹ್ಮ್
ಯಾರಾದ್ರೂ ಸರಿಯಾಗಿ ಇಕ್ಬಿಟ್ರೆ ಉಕ್ಕದೆಲ್ಲ ನಿಂತೋಯ್ತದೆ. ಅಪ್ಪರೇ, ನಮ್ಮ ಮನೆಗೆ ನೀವ್ ಎಂದು ಊಟಕ್ಕೆ ಬರ್ತೀರಿ?
ಹ್ಮ್ ಭಕ್ತಳೆ, ನೀನು ಪ್ರೀತಿಯಿಂದ ಕರೆದ್ರೆ ಯಾವಾಗ ಬೇಕಾದ್ರೂ ಬರ್ತೀನಿ.
ಆ ಆ ಆ ಆ
ಆದ್ರೆ ಹಗಲತ್ತಲ್ಲಿ ಮಾತ್ರ ಬರಕ್ ಆಗಲ್ಲ. ರಾ
ಯಾಕ್ರಿ ಅಪ್ಪರೇ, ಅಗ್ಲೊತ್ತಲ್ಲಿ ನಿಮ್ ತವಷ್ಟ ಹಾಕಿರಲ್ವಾ?
ಆಗಲ್ಲ ಭಕ್ತಳೆ,
ಮತ್ತೆ?
ಏ ಭಕ್ತ,
ಹಗಲೊತ್ತಲ್ಲಿ
ಹಾ
ಬಾ ಭಕ್ತ, ಕಣ್ಣೋಗ್ಬಿಡ್ತವೆ.
ಬೇರೆ ಭಕ್ತಾದಿಗಳಿಗೆ ಬುಕ್ ಆಗಿರ್ತೀವಿ.
ಹಾ ಹಾ ಹಾ
ರಾತ್ರಿ ಹೊತ್ತು ಮಾತ್ರ ನಿಮ್ ತರ ಸ್ಪೆಷಲ್ ಭಕ್ತಾದಿಗಳಿಗೆ ಬುಕ್ ಆಗೋದು ಭಕ್ತಳೆ.
ಅಪ್ಪರೇ, ಮತ್ತೆ
ರಾತ್ರಿ ಹೊತ್ತು ಮಾತ್ರ ಬರೋದನ್ನ ಮರೆಯಲ್ಲ, ಹಗಲೊತ್ತು ಮಾತ್ರ ಬರಲ್ಲ.
ಆ ಹಾ ಹಾ ಸರಿ ಅಪ್ಪರೇ, ಈಗ ನಮ್ಮೂರ್ನಲ್ಲಿ ಕಡುಬಿನ ಕಾಳಗ ಅಂತ ಒಂದು ಹಬ್ಬ ಐತೆ, ಆ ಹಬ್ಬಕ್ಕೆ ನಮ್ಮನೆಗೆ ಊಟಕ್ಕೆ ಬರ್ತೀರಾ?
ಹ್ಮ್ ಅವಶ್ಯಕವಾಗಿ ಬಂದೇ ಬರ್ತೀನಿ ಭಕ್ತಳೇ.
ಅಪರ
ಹೋಗ್ರಿ ಅಪ್ಪರೇ.
ವಾ ಭಕ್ತ,
ಆ ನನ್ನ ಆಕಿಗೆ ಮಂತ್ರ ಹಾಕಕ್ ಶುರು ಮಾಡಾರೇನ್ರಿ ದೊಡ್ಡ ಬುದಿಯವರು?
ಈಗ ತಾನೇ ಲಿಂಗ ಪೂಜೆ ಶುರುವಾಗಿದೆ ಶುರುವಾಗಿದೆ.
ಓ ಮಾರಾರ, ಏನಿದು ಗದ್ದಲ?
ಓಂ ಶಿವ ಶಿವ, ಏನು ಭಯವಿಲ್ಲ, ನಡೀಲಿ ನಡೀಲಿ.
ಭಕ್ತ ಹ್ಮ್
ಅಪ್ಪರೇ, ನೀವು ಬರೀ ಸುಳ್ಳು ಹೇಳ್ತೀರಾ. ನಮ್ಮ ಮನೆಗೆ ಊಟಕ್ಕೆ ಬರ್ತೀನಿ ಅಂತ ನನ್ ಕೈ ಮೇಲೆ ಕೈ ಮಡಗಿ ಬಾಸೆ ಕೊಡಿ.
ಭಕ್ತಳೆ, ಖಂಡಿತವಾಗಿಯೂ ನಾನು ನಿಮ್ಮ ಮನೆಗೆ ಊಟಕ್ಕೆ ಬಂದೇ ಬರ್ತೀನಿ.
ಹ್ಮ್ ಹಾ
ನಿನಗೆ ಅಷ್ಟೊಂದು ಅನುಮಾನನ ಭಕ್ತಳೆ? ಭಾಷೆ ತಾನೆ. ಈಗ ನಂಬಿಕೆ ಬಂತಾ ಭಕ್ತಳೆ?
ಬಂತು. ಅಲ್ಲಿ ಅಲ್ಲೇ ಮಡಗಿ ನಿಮ್ದ, ನೀವು ಮ್ಯಾಕ್ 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 ಬರ್ಬೇಡಿ.
ಆಯ್ತು ಭಕ್ತಳೆ.
ಅಪ್ಪರೇ, ಅಂದಂಗೆ ನಿಮ್ ಹೆಸರೇನು ಅಂತ ಹೇಳಲೇ ಇಲ್ಲ
ವಾ
ಆ ಕಾಲು ಸಾಕು, ಈ ಕಾಲು ಒತ್ತು ಭಕ್ತ.
ಭಕ್ತಳೆ, ನನ್ನ ಹೆಸರು ಮೈಸೂರು ಚೈತ್ರಾನಂದ ಸ್ವಾಮೀಜಿ ಅಂತ.
ಅಪ್ಪರೇ. ಹಾ ಅಪ್ಪರೇ, ಈ ತರ ಹೆಸರು ನಿಮಗೆ ಯಾಕೆ ಬಂತು ಅಪ್ಪರೇ?
ಭಕ್ತಳೆ, ಅದೊಂದು ದೊಡ್ಡ ಕತೆ.
ಆ ಸಣ್ಣದಾಗಿ ಹೇಳಿ, ಟೈಮ್ ಇಲ್ಲ, ಜನ ಎದ್ದೊಂಟೋಯ್ತಾರೆ.
ಆಯ್ತು ಭಕ್ತಳೆ, ನಾನು ಮೈಸೂರು ಚೈತ್ರ ಅನ್ನೋ ಒಂದು ಹುಡುಗಿನ ಮದುವೆ ಆದೆ.
ಅಯ್ಯೋ ಭಗವಂತ.
ಅದು ಫೆಬ್ರವರಿ ತಿಂಗಳಲ್ಲಿ ಮದುವೆ ಆದೆ ಭಕ್ತಳೆ.
ಆ ಹಾ ಹಾ
ಫೆಬ್ರವರಿಯಿಂದ ಮೇ ತಿಂಗಳ ಗಂಟ ಅವಳು ಮನೆಗೆ ಬರಲಿಲ್ಲ.
ಯಾಕೆ ಗುರುಗಳೇ?
ರಾತ್ರಿ ಹೊತ್ತು ನಾಟಕ, ಬೆಳಗ್ಗೆ ಟೈಮ್ ರಿಹರ್ಸಲ್ಲು, ನಾಟಕ ಹೊತ್ತು ನಾಟಕ, ಬೆಳಗ್ಗೆ ಟೈಮ್ ರಿಹರ್ಸಲ್ಲು,
ಅಂದ್ರೆ ಮಕನೇ ನೋಡ್ಲಿಲ್ಲ ಅನ್ನಿ?
ಯಾವುದೇ ಕಾರಣಕ್ಕೂ ಇಲ್ಲ ಭಕ್ತಳೆ.
ಹ್ಮ್ ಹ್ಮ್
ಅವಳನ್ನ ನಂಬ್ಕಂದ್ರೆ ಅವಳಿಗೆ ನನ್ನ ಮಕ್ಕಳು ಫಲ ಕೊಡೋಕ್ಕಾಗಲ್ಲ ಅಂತ ಬೇರೆ ಯಾರಿಗಾರ ಮಕ್ಕಳು ಫಲ ಕೊಡುವ ಅಂತ ಸ್ವಾಮೀಜಿ ಆದೇ ಭಕ್ತಳೆ.
ಅಪರ
ಓ ಭಕ್ತ,
ಇಷ್ಟೊತ್ತಾದ್ರೂ ನನ್ನ ಆಕಿ ಇನ್ನೂ ಬಂದಿಲ್ಲ, ಮಂತ್ರ ಹೆಂಗೇನೈತೆ ಎಂಬುದರ?
ಓ ಮಾರವರ, ಏನಿದು ಗದ್ದಲ?
ಯಾ- ಯಾಕೆ ಗೊತ್ತೇ ಭಕ್ತ, ನಿನಗೆ ಸುಮಾರು ವರ್ಷ ಆಯ್ತಲ್ವ ಮಕ್ಕಳು, ಹಾಗೆ ಆ ಬೇರು ಒಳಗಿರ್ತದೆ. ಆದ್ರೆ ನಮ್ಮ ಗುರುಗಳು ಮೂರನೇ ಕಣ್ಣಿಂದ ದೃಷ್ಟಿಸಿ ನೋಡಿ ಆಳವಾಗ ಆ ಬೇರು ಕಂಡಿಡಿಬೇಕಲ್ವೇ ಭಕ್ತ?
ಆ
ಏ ಸಿದ್ದೋ, ಏನಿದು ಗದ್ದಲ?
ಅದಕ್ಕೆ ಭಕ್ತ. ಓಂ ಶಿವ ಶಿವ, ಈ ತರ ಹಿಂಸೆ ಕೊಟ್ರೆ ಯಾರ್ ಬದುಕರ್ರಿ? ಬೇಕ್ ಬೇಕ್ ಮಾಡ್ಕಳ್ಸಾಯೋ, ಇವನೇನ್ ಮನ್ಸ್ನಾಗ ಆಡ್ತದ ಇವನು.
ಭಕ್ತೆ, ನೀವು ಹೇಳಿದ ಹಾಗೆ ಖಂಡಿತವಾಗಿಯೂ ನಾನು ನಿಮ್ಮ ಮನೆಗೆ ಬಂದೇ ಬರ್ತೀನಿ.
ಒಳ್ಳೆ ಮಂತ್ರ ಹಾಕಿ ಗುರುಗಳೇ, ಒಂದ್ ಮೋರ್ ಒಂದ್ ಮೋರ್ ಅನ್ಬೇಕೆಲ್ಲ ಹಂಗಾಕಿ.
ಆಗ್ತೀನಿ ಭಕ್ತಳೆ.
ನಿಮ್ಮನ್ನ ನೋಡ್ತಾ ಇದ್ರೆ ಅದೇ ಇಟ್ಕೋಬೇಕು
ಭಕ್ತಳೆ, ನಿನ್ನ ನೋಡ್ತಾ ಇದ್ರೆ ನಾನು ಯಾವಾಗ ನಿಮ್ಮ ಮನೆಗೆ ಬಂದನೋ ಅಂತ ನನ್ನ ಜೀವ ಜುಮ್ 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 ಅಂತ ಅಂತ ಐತೆ ಭಕ್ತಳೆ.
ಅಪ್ಪರೇ. ಆ ನನಗೂ ಅಷ್ಟೇ ಅಪ್ಪರೇ, ನಿಮ್ಮನ್ನ ನೋಡ್ತಾ ಇದ್ರೆ ನನ್ ಜೀವ ಎಲ್ಲ ಜುಮ್ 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 ಅಂತ ಇದೆ.
ಭಕ್ತ ಭಕ್ತ ಏನಾಯ್ತು ಏನಾಯ್ತು?
ನಾನು ಯಾವಾಗ
ಬಾ ಭಕ್ತ.
ಭಕ್ತಳೆ, ಹಾಗಾದ್ರೆ ನಿನಗೆ ಮಕ್ಕಳು ಫಲ ಕೊಡೋದಕ್ಕೆ ಇಲ್ಲೇ ಶುರು ಮಾಡಿ.
ಅಪ್ಪರೇ? ಆ ಈಗ್ಲೇ ವಾಪಸ್ ಕೊಡ್ಬೇಕು ಅಪ್ಪರೇ.
ಇಲ್ಲ ಹೇಳಿ.
ಇಲ್ಲೇ ಸುರು ಹಚ್ಕೊಂಡ್ಬಿಟ್ರೆ ಹೆಂಗೆ? ಹೊರಗಡೆ ನನ್ ಗಂಡ ಕುಂತವ್ನೆ.
ಓ, ಮರ್ತೇ ಬಿಟ್ಟಿದೆ
ಆ ಏನಾದ್ರೂ ಅವ್ನ್ಗೆ ಈ ವಿಷಯ ಗೊತ್ತಾಯ್ತು ಅಂತಂದ್ರೆ ನಿಮ್ ನಡ ಮುರ್ದಾಕ್ತಾನೆ. ಆಮೇಲೆ ಜೀವನದಲ್ಲೇ ಯಾರಿಗೂ ಮಕ್ಳು ಫಲ ಕೊಡಕ್ಕಾಗಲ್ಲ. ಅದಕ್ಕೆ ಆ ಆ
ಭಕ್ತಳೆ. ನೀನು ಸಣ್ಣಾಳು, ನಿನಗೆ ಮಕ್ಕಳು ಪಡ ಕೊಡಕ್ಕಲ್ಲ ನನ್ನ ಡಯರ್ ಮುರ್ದನು.
ಸ್ವಾಮಿಗಳೇ, ಮಕ್ಳು ಕೊಡಕ್ಕಾಗಿಲ್ಲ ಅಷ್ಟೇನೆ.
ಆ ಬೇರೆ ಕೆಲಸ ಮಾಡ್ತಾನೆ ಇದೀಯಾ?
ಆ ಬಿಟ್ರೆ ನಿಮ್ಮನ್ನೇ ಕೆಡವಾಕೊಂಡು ಗುಂಬಿಡ್ತಾನವ, ಸರಿ ಇಲ್ಲ ಅವನು, ಆಯ್ತಾ?
ಹೇಳಿ ಭಕ್ತಳೆ.
ಅದಕ್ಕೆ ಹೇಗಿದ್ರು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಅಲ್ಲೇ ಎಲ್ಲ ವ್ಯವಸ್ಥೆನೂ ಮಾಡಿರ್ತೀನಿ.
ಹ್ಮ್
ಸ್ವಾಮಿಗಳೇ, ಬರುವಾಗ ಒಬ್ರೇ ಬರ್ಬೇಡಿ, ಹೊರಗಡೆ ಕುಂತವ್ರಲ್ಲ ಸಣ್ಣ ಸ್ವಾಮಿಗಳು, ಅವರನ್ನು ಅವರನ್ನು ಜೊತೆಲಿ ಎತ್ತಕ್ಕ ಬನ್ನಿ.
ಓ ಹ್ಮ್ ಆ ನಮ್ಮ ಶಿಷ್ಯ ಭಕ್ತಳೆ, ಅವನು ಬಂದರೆ ನಮ್ಮ ಪೂಜೆಗೆ ಭಂಗವಾಗೋನು.
ಆ ಆತರ ಏನು ಆಗೋದಿಲ್ಲ ಪರೆ, ಯಾಕಂದ್ರೆ ಬಹಳ ವರ್ಷಗಳಿಂದ ಮಕ್ಳಾಗ್ದೇ ಇರೋ ನಮ್ಮ ಅಕ್ಕ ಒಬ್ಳು ಮನೆಯಾಗವಳೆ.
ಓ, ನಿಮ್ ಫ್ಯಾಮಿಲಿಲೇ ಮಕ್ಕಳಾಗಿಲ್ಲ ಅನ್ನು.
ಫ್ಯಾಮಿಲಿ ಅಲ್ಲ, ಅಕ್ಕ ನಾನು ಇಬ್ರೇನೆ.
ಓ ಹಂಗ, ಸರಿ ಸರಿ,
ಆ ಆಯ್ತಾ? ನಿಮ್ಮ ಅಕ್ಕನ ನಮ್ಮ ಅಕ್ಕ ನಿಮ್ಮ ಸ್ವಾಮಿಗಳನ್ನ ವಿಚಾರಿಸ್ಕೋತಾರೆ, ನಾನು ನಿಮ್ಮನ್ನ ವಿಚಾರಿಸ್ಕೋತೀನಿ.
ಖಂಡಿತ ಭಕ್ತಳೆ, ನಿನ್ನ ಕಳ್ಸೋದಕ್ಕೆ ಮನಸ್ಸೇ ಆಗ್ತಾ ಇಲ್ಲ.
ಮತ್ತೆ ಹೋಗ್ಲೇಬೇಕಲ್ವಾ?
ಆಯ್ತು ಭಕ್ತಳೆ.
ಹ್ಮ್ ಆ
ಭಕ್ತಳೆ, ನೀನು ಹೀಗೆ ಹೋದ್ರೆ ನಿನ್ನ ಗಂಡಂಗೆ ಅನುಮಾನ ಬರ್ತದೆ.
ಯಾಕೋ ಈ ಭಕ್ತ ಭಾರಿ ಚೆಂಗ್ಲಾಡ್ತಾನೆ, ಈಗ ಹೆಂಗ್ ಓದಿ ಹೋಗು.
ಅದಕ್ಕೆ ಆ
ಅದಕ್ಕೆ ನಾನು ಲಿಂಗ ಪೂಜೆ ಮಾಡ್ಬೇಕಾದ್ರೆ ಸ್ವಲ್ಪ ಕುಚು ಕುಚು ಕಿಚು ಕಿಚು ಎಲ್ಲ ಮಾಡಿ ಆಮೇಲೆ ಕಳ್ಸ್ಕೊಡ್ತೀನಿ ಭಕ್ತಳೆ.
ಹ್ಮ್ ಅದ್ಯಾವ್ದದು ಕುಚು ಕುಚು ಕಿಚು ಕಿಚು ಅದೆಲ್ಲ?
ನೀನ್ ಹಂಗೆ ಹೋದ್ರೆ ಏನು ಪೂಜೆ ನಡೆಯಲಿಲ್ವೋ ಅಂತ ನಿನ್ ಗಂಡಿಗೆ ಡೌಟ್ ಬಂದ್ಬಿಡ್ತದೆ.
ಆ ಹಾ ಹಾ ಹಾ
ಎಲ್ಲಾನು ಒದರ್ಕ ಪದರ್ಕಂದು ಹೋಗ್ಬೇಕು ಭಕ್ತಳೆ.
ಆ ಸರಿ ಸ್ವಾಮಿಗಳೇ, ನೀವ್ ಹೆಂಗ್ ಹೇಳಿದ್ರೆ ಹಂಗೇನೆ.
ಓ, ನೀನ್ ಹೆಂಗ್ ಹೇಳ್ತೀಯೋ ನಾನು ಹಂಗೆ ಭಕ್ತಳೆ.
ನೀ ನಾನು ಡ್ಯಾನ್ಸ್ ಮಾಡ್ತೀನಿ, ನೀನು ಹೋಗ್ಬೇಡ, ನಾನು ಹೋಗ್ತೇನೆ.